ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಾಂ ಸರ್.
ಹಲೋ.
ಹಾಂ ಅಣ್ಣ.
ಸರ್, ಒಂದು ದೋಸ್ತ ಒಂದು ಗಾಡಿ ಕಳಿಸ್ಕೊಟ್ಟಿಲ್ಲ, ಅಶೋಕ್ ಲೇಲ್ಯಾಂಡು.
ಹಾಂ, ಹೌದು ಸರ್.
ಎಷ್ಟು ಮಾಡಲ್ ಇದೆ ಗಾಡಿ?
ಸರ್, 2018 ಸರ್.
ಓನರ್?
ಓನರು ಎರಡನೇ, ಸೆಕೆಂಡ್ ಓನರ್ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ಆಲ್ ಓಕೆ ಇದೆ ಸರ್.
ಲೋನ್ ಐತಾ ಗಾಡಿ ಮೇಲೆ ನಾನು?
ಲೋನ್ ಇದೆ ಸರ್, ಕ್ಲಿಯರ್ ಮಾಡಿಕೊಡ್ತೀನಿ ಸರ್.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹೌದು ಸರ್.
ರನ್ನಿಂಗ್ ಎಷ್ಟಾಗಿದೆ ನನ್ನ ಗಾಡಿ?
ಸರ್, ರನ್ನಿಂಗು ಅದು ನಮ್ಮ ಬ್ರದರಿಗೆ ಗೊತ್ತು ಸರ್, ರನ್ನಿಂಗ್ ಅವರೇ ಮೇಂಟೈನ್ ಮಾಡ್ತಾರೆ ಗಾಡಿನ.
ಹ್ಞೂ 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 ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ ಸರ್. ಹಾಂ, ಆಲ್ ಓಕೆ, ನಾಲ್ಕು ಟೈರ 50% ಇದೆ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತೆ, ಟೈರ್ ಚೆನ್ನಾಗಿದೆ ಅಲ್ಲ?
ಹಾಂ, ಹೌದು, ಕ್ಲಿಯರ್ ಐತೆ.
ಯಾವ್ದು ದೋಸ್ತ್ ಪ್ಲಸ್ ಯಾವ್ದಿದು?
ಹಾಂ ಸರ್, ಎಲ್ಲ ಸರ್, ದೋಸ್ತು ಗಾಡಿ 4 ಬೋಲ್ಟ್.
4 ಬೋಲ್ಟ್.
ಹಾಂ ಸರ್.
ಪವರ್ ಸ್ಟೇರಿಂಗ್ ಬರ್ತದೆ ಇದು?
ಹಾಂ, power steering sir, ಎಲ್ಲ ಸರ್.
Yes, power steering. ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾರು ಮಾಡಿಸಿದ್ರಣ್ಣ ಗಾಡಿ?
ಹೌದು ಸರ್. ಎಕ್ಸ್ಟ್ರಾ ಫಿಟ್ಟಿಂಗ್ ಸರ್, ಅದೇ ಬಂಪರ್ ಮಾಡಿಸಿದ್ದೀನಿ. ಎಲ್ಲ ಇದೆ ಸರ್, ಸಣ್ಣ ಪುಟ್ಟ ಮಾಡಿಸಿದ್ದೀನಿ ಸರ್.
Music player?
ಹಾಂ, ಮ್ಯೂಸಿಕ್ ಪ್ಲೇಯರ್ ಇದೆ ಸರ್.
ಇಂಜಿನ್ ಎಲ್ಲ ಚೆನ್ನಾಗಿದೆಯಾ?
ಏ, ಫುಲ್ ಕಂಡೀಷನ್ ಐತೆ ಸರ್.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್ ಗಾಡಿ?
ಸರ್, ಮೈಲೇಜ್ 15 16 ಬರ್ತದೆ ಸರ್.
15ರಿಂದ 16.
ಹಾಂ, ಹೌದು ಸರ್.
ಎಲ್ಲಿ ಗಾಡಿ ಇರೋದು ಲೊಕೇಶನ್?
Sir, Ballari sir.
Ballari.
ಹಾಂ ಸರ್.
ಅಲ್ಲೇ ಲೋಕಲ್?
ಹಾಂ, ಲೋಕಲ್ ಸರ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಗಾಡಿಗೆ 5.5 ಹೇಳಿದ್ದೀನಿ ಸರ್.
5.5 ಹೇಳ್ತಿದ್ದೀರಾ?
ಹಾಂ ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಅಣ್ಣ?
ಸರ್, ನಿಮ್ಮ ಚಾನಲ್ ಕಡೆಯಿಂದ ಬಂದ್ರೆ ನಾ ಒಂದು 10-20 ಹೆಚ್ಚು ಕಡಿಮೆ ಮಾಡಿ ಕೊಡ್ತೀನಿ ಸರ್.
ಈಗ ಐದು ಎಷ್ಟು ಹೇಳ್ತೀರಾ?
5.30 ಕೊಡ್ತೀನಿ ಸರ್.
5.30 ಕೊಡ್ತೀರಾ ಫೈನಲ್?
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ 18 ಸರ್.
18 ಮಾಡಲು.
ಹಾಂ ಸರ್.
ಸಿಂಗಲ್ ಸೆಕೆಂಡ್ ಓನರ್?
ಹಾಂ, second owner sir.
Okay, update ಮಾಡ್ತೀವಿ ಗಾಡಿ. ಲೊಕೇಶನ್ ಇಲ್ಲಾಂದ್ರೆ?
Location Ballari sir.
Ballari.
ಹೌದು ಸರ್.
ಓಕೆ ಓಕೆ, ನಮ್ಮ ಕಡೆದು ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Sir, okay okay sir.
Thank you.